ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇದೇ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಯಾವ ರೀತಿ ಇದೆ ಅಂತ ನಾವು ತಿಳಿಸ್ತೇವೆ. ಮೊದಲ ಮೇಷರಾಶಿಯವರ ಭವಿಷ್ಯ ಯಾವ ರೀತಿ ಇದೆ, ಯಾಕಂದ್ರೆ ಮೇಷರಾಶಿಯವರು ಇಷ್ಟು ತಿಂಗಳಗಟ್ಟಲೆ ತುಂಬಾ ಕಷ್ಟಗಳನ್ನು ಪಟ್ಟು ಅವ್ರು ಯಾವುದೇ ಪ್ರಯತ್ನಗಳನ್ನು ಪಡಕೋದ್ರೂ ಸಹ ಸ್ವಲ್ಪ ವಿಳಂಬಗಳಾಗ್ತಾ ಬರ್ತಾ ಇತ್ತು. ಅಂಥದ್ರಲ್ಲಿ ಈ ಒಂದು ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ತಿಳಿಸ್ತೀನಿ ವೀಕ್ಷಕರೇ. ಮೇಷರಾಶಿಯಲ್ಲಿ ಹೊಸ ಒಡಂಬಡಿಕೆಗಳು ಅಂದ್ರೆ ವ್ಯಾಪಾರದಲ್ಲಿ ಹೊಸದಾಗಿ ಯಾರೇ ಒಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡಕ್ ಹೋದ್ರು ಅವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣಗಳನ್ನ ಅವರಿಗೆ ಸಿಗತ್ತೆ ವೀಕ್ಷಕರೇ. ಅದೇ ತರ ಸಹ ವ್ಯಾಪಾರಸ್ಥರಿಗೂ ಸಹ ಅವರಿಗೆ ಲಾಭಕರ, ಯಾವುದೇ ನಷ್ಟ ಆಗದಿರೋ ರೀತಿಯಲ್ಲಿ ಒಳ್ಳೆಯ ಫಲಗಳು ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಲಾಭಗಳನ್ನೋದು ಬರುತ್ತೆ. ಯಾವುದೇ ಕಾರಣಕ್ಕೂ ಸಹ ನಷ್ಟ ಅನ್ನೋದು ಈ ಒಂದು ತಿಂಗಳಲ್ಲಿ ಮೇಷರಾಶಿಯವರಿಗೆ ಸ್ವಲ್ಪ ವಿಳಂಬನೆ. ಅದೇ ರೀತಿಯಲ್ಲಿ ಸಹ ಕೃಷಿಕರಿಗೂ ಸಹ ಉತ್ತಮ ಕಾಲ ಅಂತಾನೆ ಹೇಳ್ಬೋದು. ಅವರಿಗೆ ವ್ಯಾಪಾರಸ್ಥರಲ್ಲಾಗ್ಲಿ ಕೃಷಿಗಳಿಗಾಗ್ಲಿ ಅವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಒಳ್ಳೆ ಫಲ ಅನ್ನೋದು ಅವ್ರಿಗೆ ಖಂಡಿತವಾಗ್ಲೂ ಬರುತ್ತೆ. ಯಾವುದೇ ಬೆಳೆಗಳಲ್ಲೂ ಸಹ ಯಾವುದೇ ಒಂದು ಫಲಗಳನ್ನ ಅವರು ಯಾರು ವೇಟ್ ಮಾಡ್ತಾ ಇರ್ತಾರೆ, ಒಂದು ಹಣಕಾಸಿನಲ್ಲಿ ಲಾಭಗಳನ್ನ ಯಾರ ಪ್ರಯತ್ನಗಳನ್ನ ಅವರು ಕಾಯ್ತಾ ಇರ್ತಾರೋ ಅವರಿಗೆ ಈ ತಿಂಗಳಲ್ಲಿ ಸೆಪ್ಟೆಂಬರ್ ಅಲ್ಲಿ ಒಳ್ಳೆ ಬಿತ್ತನೆಯಲ್ಲಿ ಒಳ್ಳೆ ಲಾಭಗಳನ್ನ ಸಿಗುತ್ತೆ ಅವರಿಗೆ. ಒಳ್ಳೆ ಉತ್ತಮ ಕಾಲ ಅಂತಾನೆ ನಾವು ಹೇಳಬಹುದು ಕೃಷಿಕರಿಗೆ. ಅದೇ ಸಹ ಈ ಒಂದು ಮೇಷರಾಶಿ ಗುರುಬಲನೂ ಸಹ ಅವರಿಗೆ ತುಂಬಾ ಚೆನ್ನಾಗಿರೋದ್ರಿಂದ ಅವರಿಗೆ ಎಲ್ಲಾ ರೀತಿಯಲ್ಲೂ ಸಹ ವ್ಯಾಪಾರ ಆಗ್ಲಿ, ಒಂದು ಸಾಲ ಬಾಧೆಗಳಿಂದ ನಿವಾರಣೆ ಆಗುವುದಾಗ್ಲಿ, ಒಳ್ಳೆ ಮಾರ್ಗಗಳನ್ನ ಗುರುಬಲದಿಂದ ಅವರಿಗೆ ಪ್ರಾಪ್ತಿ ಅನ್ನೋದು ಆಗುತ್ತೆ. ಅದೇ ರೀತಿಯಲ್ಲಿ ವೀಕ್ಷಕರೇ, ನೀವು ಯಾವ ಯಾವ ಒಂದು ಸಮಯದಲ್ಲಿ ನೀವು ಕಾರ್ಯಗಳನ್ನ ನೀವು ಪ್ರಯತ್ನದಲ್ಲಿ ಪಡ್ತಾ ಇರ್ತೀರೋ ಅವ್ರಿಗೆಲ್ಲರಿಗೂ ಸಹ ಗುರುಬಲದಿಂದ ಅವರಿಗೆ ಒಳ್ಳೆಯ ಪ್ರಯತ್ನಗಳನ್ನ ಖಂಡಿತವಾಗ್ಲೂ ಸಿಗುತ್ತೆ. ಅದೇ ಸಹ ದ್ವಾದಶಿ ರಾಶಿಯಲ್ಲಿ ರಾಹುವಿನ ವಕ್ರದೃಷ್ಟಿ ಈ ಒಂದು ಮೇಷರಾಶಿಯವರಿಗೆ ಬಿದ್ದಿರೋದ್ರಿಂದ ಅವ್ರಿಗೂ ಸಹ ಸ್ವಲ್ಪ ಮಾನಸಿಕವಾಗಿ ಕುಗ್ಗಟ ಜಾಸ್ತಿ. ಆದ್ರೆ ಮಾನಸಿಕವಾಗಿ ಚಂಚಲವಾಗಿ ಅವ್ರಿಗೆ ಒಂದು ಕುಟುಂಬದಲ್ಲಿ ಕಲಹಗಳನ್ನ ಉತ್ಪತ್ತಿಗಳನ್ನ ಅತಿ ಹೆಚ್ಚಾಗಿ ಆಗುತ್ತೆ. ಆದ್ರೆ ಆರ್ಥಿಕದಲ್ಲಿ ಹಾಗೂ ಉದ್ಯೋಗ ಪ್ರಾಪ್ತಿಗಳಲ್ಲಿ ಹಾಗೂ ಒಂದು ಭೂಮಿಯ ತಗೊಳ್ಳೋ ವಿಚಾರದಲ್ಲಾಗ್ಲಿ ಮೇಷರಾಶಿಯವರಿಗೆ ಒಳ್ಳೆ ಫಲಗಳು ಸಿಗುತ್ತೆ. ಆದ್ರೆ ನೆಮ್ಮದಿ ಅನ್ನೋದು ರಾಹುವಿಂದ ಚೋರಗ್ರಹ ಆಗಿರೋದ್ರಿಂದ ಅವ್ರಿಗೆ ಅಪವಾದಗಳನ್ನ ಮೇಷರಾಶಿಯವರಿಗೆ ಸ್ವಲ್ಪ ಅತಿ ಹೆಚ್ಚಾಗಿ ಅವ್ರಿಗೆ ಕಾಡಾಟ ನಡೆಯೋದ್ರಿಂದ ಸ್ವಲ್ಪ ನೀವು ಜಾಗೃತರಾಗಿ ಇರಬೇಕಾಗುತ್ತೆ.
ಅರ್ಥ ಮಾಡ್ಕೊಳ್ಳಿ, ಬುಧ ಹಾಗೂ ಶನಿ ನಿಮ್ಮ ಒಂದು ಹೊಸ ಯೋಜನೆಗಳಿಗೆ ಅಡ್ಡಿ ಆತಂಕಗಳನ್ನ ಮಾಡಬಹುದು. ಅದಕ್ಕೆ ನೀವು ಇರೋ ಒಂದು ಪ್ರಯತ್ನಗಳನ್ನ ಏನ್ ಮಾಡ್ತಾ ಇರ್ತೀರೋ ಈ ಒಂದು ಸಂದರ್ಭದಲ್ಲಿ, ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಭಾದ್ರಪದ ಮಾಸವೂ ಪ್ರಾರಂಭ ಆಗೋದ್ರಿಂದ ಈ ಒಂದು ತಿಂಗಳು ನೀವು ಯಾವುದೇ ಹೊಸ ಹೊಸ ಯೋಜನೆಗಳನ್ನ ನೀವು ಮುಂದೂಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ಫಲಗಳನ್ನ ನೀವು ಕಾಯಬಹುದು. ಅದೇ ರೀತಿಯಲ್ಲೂ ಸಹ ನೀವು ಯಾವುದೇ ಒಂದು ಮನೆ ಕಟ್ಟೋದಾಗ್ಲಿ, ಇಲ್ಲ ನಿಮ್ಮ ಒಂದು ವ್ಯಾಪಾರ ಇವಾಗ ಪ್ರಾರಂಭ ಆಗಿರೋದು ಅದರಲ್ಲಿ ಯಾವುದೇ ವಿಘ್ನಗಳನ್ನೋದು ಬರೋದಿಲ್ಲ. ಈ ಒಂದು ತಿಂಗಳಲ್ಲಿ ನಿಮ್ಗೆ ಗುರುಬಲ ಇರೋದ್ರಿಂದ ನೀವು ರಾಘವೇಂದ್ರ ಸ್ವಾಮಿ ಆರಾಧನೆಗಳು ಸಹ ಈ ಒಂದು ಆಗಸ್ಟ್ ಅಲ್ಲಿ ಪ್ರಾರಂಭ ಆಗೋದ್ರಿಂದ ಸೆಪ್ಟೆಂಬರ್ ತಿಂಗಳಲ್ಲಿ ಗುರುಬಲವೂ ಸಹ ನಿಮ್ಮ ಒಂದು ರಾಶಿಯವರ ಮೇಲೆ ಪ್ರಭಾವ ಇರೋದ್ರಿಂದ ಅವರು ಒಂದು ಗುರು ರಾಘವೇಂದ್ರರ ಒಂದು ಮಂತ್ರಾಲಯಕ್ಕೆ ಒಂದು ದರ್ಶನ ಮಾಡೋದಾಗ್ಲಿ, ಇಲ್ಲ ಶಿರಡಿಗೆ ನೀವು ದರ್ಶನ ಮಾಡೋದಾಗ್ಲಿ, ಹಾಗೂ ಒಂದು ಸಾಯಿಬಾಬಾ ದರ್ಶನ ಮಾಡೋದ್ರಿಂದ ನಿಮಗೆ ಖಂಡಿತ ಒಳ್ಳೆ ಫಲಗಳನ್ನ ನೀವು ಕಾಣಬಹುದು. ಅದೇ ರೀತಿಯಲ್ಲಿ ಸಹ ನೀವು ನವಧಾನ್ಯಗಳನ್ನ ನೀವು ದಾನ ಮಾಡಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ, ಮೇಷರಾಶಿಯವರು ನವಧಾನ್ಯಗಳನ್ನ ನೀವು ಒಂದು ಗ್ರಹಗಳಿಗೆ ನೀವು ದಾನ ಮಾಡೋದ್ರಿಂದ ನಿಮ್ಮ ಒಂದು ಯಾವುದೇ ಕಾರ್ಯಗಳು, ಯಾವುದೇ ವಿಘ್ನಗಳು ಆಗ್ತಾ ಇರೋ ಕಾರ್ಯಗಳೆಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ವೀಕ್ಷಕರೇ. ಖಂಡಿತ ನೀವು ಇದೇ ರೀತಿಯಲ್ಲಿ ಮೇಷರಾಶಿಯವರಿಗೆ ಅಡ್ಡಿ ಆತಂಕ, ಸ್ವಲ್ಪ ಚಂಚಲ ಭಯ, ಆತಂಕ, ದುಗುಡಗಳು ನಿಮ್ಮಲ್ಲಿ ಕಾಡ್ತಾ ಇದ್ರೆ ಮೊದಲು ನೀವು ರಾಹು ಶಾಂತಿಗಳನ್ನ ಖಂಡಿತವಾಗ್ಲೂ ಮಾಡ್ಲೇಬೇಕಾಗತ್ತೆ ವೀಕ್ಷಕರೇ. ಈ ರೀತಿಲಿ ನೀವು ರಾಹು ಶಾಂತಿಗಳನ್ನ ಮಾಡಿದ್ರೆ ಮುಂದೆ ಬರುವ ಒಂದು ವಿಘ್ನಗಳು, ಅಂದ್ರೆ ರಾಹುವಿನ ಗ್ರಹಗಳಲ್ಲಿ ಕಾರಾಗೃಹ ಶಿಕ್ಷೆಗಳಾಗ್ಬೋದು, ರಾಹುಗಳು ಅತಿ ಹೆಚ್ಚಾಗಿ ವಕ್ರತನ ಬಿದ್ದಾಗ ಕೋರ್ಟ್ ಕಚೇರಿಗಳಂತ ನೀವು ಓಡಾಡ್ಬೋದು, ಹಾಗೂ ಬಂಧು ಬಳಗದಲ್ಲಿ ಅಪವಾದಗಳ ಅಂತ ಹೇಳಿ ನೀವು ಅನುಭವಿಸ್ಬೋದು. ಇದರಿಂದ ನೀವು ರಾಹುಗಳ ಗ್ರಹದಿಂದ ನೀವು ಮುಕ್ತಿ ಆಗಬೇಕು ಅಂದ್ರೆ ಮೊದಲು ರಾಹು ಶಾಂತಿಗಳನ್ನ ನೀವು ಮಾಡ್ಲೇಬೇಕಾಗತ್ತೆ. ಅದು ಯಾರು? ಮೇಷರಾಶಿಯವರಿಗೆ ಅತಿ ಹೆಚ್ಚಾಗಿ ಈ ಗ್ರಹದ ಪರಿಣಾಮ ಬೀಳೋದ್ರಿಂದ ನೀವು ಆ ಶಾಂತಿಗಳನ್ನು ನೀವು ಮಾಡ್ಕೊಂಡು ಹೋದ್ರೆ ಖಂಡಿತ ಒಳ್ಳೆ ಫಲಗಳನ್ನ ಸಿಗುತ್ತೆ ವೀಕ್ಷಕರೇ. ಮೇಷರಾಶಿಯಲ್ಲಿ ನೀವು ಇವತ್ತಿನ ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಒಳ್ಳೆ ಫಲಗಳಿವೆ. ಅದೇ ರೀತಿ ರಾಹು ಶಾಂತಿಗಳನ್ನ ಮಾಡ್ಕೊಂಡು ಹೋಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಹೆಚ್ಚಿನ ಮಾಹಿತಿಗಳು ಬೇಕಾದ್ರೆ ಖಂಡಿತ ನಮ್ಮನ್ನು ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.